Bharat ದೇಶ ಕೃಷಿ ಪ್ರಧಾನವಾಗಿದ್ದು ಆಧುನಿಕತೆಯ ಭರದಲ್ಲಿ ನೌಕರಿ, ಉದ್ಯೋಗಕ್ಕೆ ಆದ್ಯತೆ ನೀಡುವುದು ಸರಿಯಲ್ಲ. ದೇಶಕ್ಕೆ ಅನ್ನ ನೀಡುವ ರೈತರಿಗೆ ಹೆಣ್ಣು ಹೆತ್ತವರು ಕನ್ಯಾ ನೀಡಿರಿ. ಭವಿಷ್ಯದಲ್ಲಿ ಸಮಾಜ ಇನ್ನಷ್ಟು ಸಮೃದ್ಧಿ ಹೊಂದಲಿ ಎಂದು ಧಾರವಾಡ ಗ್ರಾಮೀಣ ಶಾಸಕ ವಿನಯ ಕುಲಕರ್ಣಿ ಹೇಳಿದರು.
ಯಾಕಂದ್ರೆ ನಾ ಯಾಕೆ ಮಾತನ್ನ ಹೇಳಕತ್ತ, ಭಾಳ ಮಂದಿ ನೌಕರಿ ಹುಚ್ಚು ಕೂಡ ಭಾಳ ಜನರಿಗೆ ಐತಿ. ಯಾಕ ಪಾಪ ಯುವಕರಿಗೆ ಕನ್ಯೆನ ಕೊಡಲ್ರಿ ಸರ್ ಯಾರು. ಈಗ ಅವ್ನು ಒಕ್ಕಲ್ತನ ಮಾಡ್ತಾರೆ, ಕನ್ಯೆನ ಕೊಡಲ್ರು. ಅದಕ್ಕೆ ನಮ್ಮ ತಾಯಂದ್ರು
ಶಿಗ್ಗಾವಿ ಪಟ್ಟಣದಲ್ಲಿ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಮೈಲಾರಲಿಂಗೇಶ್ವರ ದೇಗುಲದಲ್ಲಿ ನಡೆದ ಧರ್ಮಸಭೆ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವ ಜತೆಗೆ ರೈತನಾಗುವ ಕನಸು ಬಿತ್ತಿರಿ. ದೇಶಕ್ಕೆ ಅನ್ನ ನೀಡುವ ಕಾಯಕ ಶ್ರೇಷ್ಠವಾಗಿದೆ. ನಾನು 6 ಹಸುಗಳಿಂದ ಇಂದು 1650 ಹಸುಗಳನ್ನು ಸಾಕಿದ್ದೇನೆ. ಹೈನುಗಾರಿಕೆ ಕೆಲಸವನ್ನು ಇಂದಿಗೂ ಮಾಡಿಕೊಂಡು ಬರುತ್ತಿದ್ದೇನೆ ಎಂದರು.
ಮೊದ್ಲು ಇವತ್ತು ಲೇಬರ್ ಸಮಸ್ಯೆಗಳಾಗ್ಯಾವ, ಆದ್ರೆ ಸಾಕಷ್ಟು ಮಷಿನರಿಗಳು ಕೂಡ ಅದ್ರ ಹಿಂದಿಂದ ಬಂದಾವ ಅಷ್ಟೇ. ಇವತ್ತು ಒಳ್ಳೊಳ್ಳೆ ಮಷಿನರಿ ಇಟ್ಟು ಇವತ್ತು ನಾವೆಲ್ಲ ಇವತ್ತಿಗೂ ನಾವು ಇಷ್ಟೆಲ್ಲ ನಾ ರಾಜಕಾರಣದಾಗಿದ್ರು ಕೂಡ ಒಂದು ಎಕರೆ ಸದ್ಯಕ್ಕೆ ನಾ ಇವತ್ತು ಲಾವಣಿ ಕೊಡಂಗಿಲ್ಲ, ಒಂದು ಎಕರೆನೂ ಲಾವಣಿ ಕೊಡಂಗಿಲ್ಲ. ಅಷ್ಟು ಸೈಡ್ ನಾನು 500 ಚಿಲ್ಲರೆ ಎಕರೆ ಇದ್ರೆ 500 ಎಕರೆ ನಾನು ಮೇಂಟೈನ್ ಮಾಡ್ತೀವಿ ಅಷ್ಟು ಇವತ್ತಿಗೂ ಪರಿಸ್ಥಿತಿ. ಯಾಕಂದ್ರೆ ನಾ ಯಾಕೆ ಮಾತನ್ನ ಹೇಳಕತ್ತ, ಭಾಳ ಮಂದಿ ನೌಕರಿ ಹುಚ್ಚು ಕೂಡ ಭಾಳ ಜನರಿಗೆ ಐತಿ. ಯಾಕ ಪಾಪ ಯುವಕರಿಗೆ ಕನ್ಯೆನ ಕೊಡಲ್ರಿ ಸರ್ ಯಾರು. ಈಗ ಅವ್ನು ಒಕ್ಕಲ್ತನ ಮಾಡ್ತಾರೆ, ಕನ್ಯೆನ ಕೊಡಲ್ರು. ಅದಕ್ಕೆ ನಮ್ಮ ತಾಯಂದ್ರು ಹೇಳ್ತೀನಿ, ಒಳ್ಳೆ ಒಳ್ಳೆ ಈ ಉದ್ಯೋಗಸ್ಥ ಯುವಕರಿದ್ರೆ ಅವ್ರಿಗೆ ಕನ್ಯೆ ಕೊಡ್ರಿ. ನಮ್ಮ ಮನೆ ಕೂಡ ಒಂದ್ ಕಡೆ ಇದೆ. ಒಂದು ಉದಾಹರಣೆ ಏನಾಗೈತೆ, ಎಲ್ಲರೂ ನೌಕರಿ ಅಂತಾರೆ, ಎಲ್ಲರೂ ನೌಕರಿ ಇದ್ದಾವ್ ಕೊಡು, ನೌಕರಿ ಇದ್ದಾವ್ ಕೊಡು.
ಇನ್ನು ಇದೇ ವೇಳೆ ಹತ್ತಿಮತ್ತೂರು ವಿರಕ್ತ ಮಠದ ನಿಜಗುಣ ಶಿವಯೋಗಿ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಮಾತನಾಡಿ, ದೇಗುಲಗಳನ್ನು ಕಟ್ಟಬಹುದು, ಆದರೆ ಮನಸ್ಸುಗಳನ್ನು ಕಟ್ಟುವುದು ಮುಖ್ಯ. ಪ್ರಕೃತಿಯಲ್ಲಿ, ನೀರಿನಲ್ಲಿ, ಗಾಳಿಯಲ್ಲಿ ದೇವರನ್ನು ಕಾಣುತ್ತೇವೆ. ಅಂತಹ ನಂಬಿಕೆ ನಮ್ಮದಾಗಬೇಕು ಎಂದರು. ಇನ್ನು ಕೆರೂರು ಚರಂತಿ ಮಠದ ಶಿವಕುಮಾರ ಶಿವಾಚಾರ್ಯ ಸ್ವಾಮೀಜಿ, ಅಕ್ಕಿ ಆಲೂರು ವಿರಕ್ತ ಮಠದ ಶಿವಬಸವ ಸ್ವಾಮೀಜಿ, ರಮೇಶ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಮೈಲಾರಲಿಂಗೇಶ್ವರ ದೇವಸ್ಥಾನದ ಸಮಿತಿ ಸದಸ್ಯ ನಿಂಗಪ್ಪ ಎಲಿಗಾರ್ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ತಾಲೂಕಾ ಶಿಕ್ಷಣ ಸಮಿತಿ ಉಪಾಧ್ಯಕ್ಷ ದತ್ತಣ್ಣ ವರ್ಣೇಕರ್, ಪುರಸಭೆ ಸದಸ್ಯ ರಮೇಶ್ ವನಹಳ್ಳಿ, ಮುಸ್ತಾಕ್ ತಹಸೀಲ್ದಾರ್, ಸುಲೇಮಾನ್ ಬಾಷಾ ತರ್ಲಘಟ್ಟ, ಮಂಜುನಾಥ್ ಮಣ್ಣಣ್ಣವರ್ ಸೇರಿದಂತೆ ದೇವಸ್ಥಾನ ಸೇವಾ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು. Suresh Eligar, 9 Live News, Shiggavi.